ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈ ವಿದ್ಯೆ ಸರ್, ರಕ್ಷಣೆ ಯಾರು?
ಸರ್, ಹಿಂದೆ ಹೊತ್ಕೊಳ್ಳಿ ಸರ್. ಅದು ಕಾಣಲ್ಲ ಕಾಣಲ್ಲ ನೀವು.
ಗಿಡ ಗಿಡ ಪಕ್ಷಿ ಗಿಡ ಸರ್, ಅವ್ರಿರ್ಲಿ ಸರ್, ಮೊಬೈಲ್ ತೆರಿ.
ಸರ್, ಮುಂದೆ ನೋಡಿ, ಮುಂದೆ ನೋಡಿ.
ಅಗಲ ನಿಂತ್ಕೊಳ್ಳಿ ಸರ್, ಎಲ್ಲ ಬರ್ತೀರಾ
ಸರ್? ಬನ್ನಿ sir.
Thank you sir.
No metallic inside ಮಾತ್ರ ಸೂಸೈಡ್ ಮಾಡ್ಕೊಂಡ್ಬಿಟ್ಟು ಬಿದ್ದುಬಿಡ್ತಾರೆ ಅಂತ.
ಇಲ್ಲಿ ಮಾಡಿದಿರಲ್ಲ ಸರ್, ಇಲ್ಲಿಂದ ಮೇಲಕ್ಕೂ ಲೇಔಟ್ ಇದೆ. ಸುಮಾರು ಒಂದು 8-10 ಲೇಔಟ್.
ಅಲ್ಲ, ಸುತ್ತ ಎಷ್ಟೇ ಲೇಔಟ್ ಬಂದ್ರು ಕೂಡ.
ಸರ್, ಮಳೆಗಾಲದಲ್ಲಿ ನೀರು ಬರ್ತಾ ಇದೆ ಸರ್ ಇಲ್ಲಿ. ಈಗ ಮಳೆಗಾಲದಲ್ಲಿ ನೀರು ಬರಲ್ಲ ಸರ್ ಇಲ್ಲಿ. ಈಗ ಏನಿದ್ರು ಲೇಔಟ್ ಎಲ್ಲ ನೆಕ್ಸ್ಟ್ ಇಲ್ಲಿಂದ ಏನ್ ಬರಲ್ಲ ಸರ್ ಇದು. ಈಗ ಜವರಪ್ಪ ಮೊದಲು
ನಾವು ಆಚರಣೆ ಮಾಡ್ತೀವಿ. ವಿಶ್ವಸಂಸ್ಥೆಯವರು ಪ್ರಾರಂಭ ಮಾಡಿದ್ದು. ಸೊ ವಿಶ್ವ ಪರಿಸರ ದಿನಾಚರಣೆ ಉದ್ದೇಶ ಏನಪ್ಪ ಅಂತಂತಂದರೆ, ಎಲ್ಲ ಜನರಿಗೂ, ಎಲ್ಲ ನಾಗರಿಕರಿಗೂ ಕೂಡ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವಂಥ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ಹೇಳಿ ಈ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಇವತ್ತೆಲ್ಲ ಜನರಿಗೂ ನಾನು ಕೊಡೋ ಸಂದೇಶ ಇಷ್ಟೇ, ದಯವಿಟ್ಟು ಪ್ರಕೃತಿಯನ್ನು, ಪರಿಸರನ ಕಾಪಾಡ್ಕೊಳ್ಳಿ. ಮುಖ್ಯವಾಗಿ ಪ್ರಕೃತಿ ಪರಿಸರದಲ್ಲಿ ಸ್ವಚ್ಛವಾಗಿಟ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಅಫ್ಕೋರ್ಸ್ ನಾವು ಪ್ರಕೃತಿಯ ಪರಿಸರ ಉಳಿಸ್ಕೊಳ್ಬೇಕು ಅಂತಂತಂದರೆ ಸರ್ಕಾರಗಳು ದೊಡ್ಡ ದೊಡ್ಡ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಫಾಸಿಲ್ ಫ್ಯೂಲ್ ಬಳಕೆ ಕಮ್ಮಿ ಮಾಡಬೇಕು, ಕೈಗಾರಿಕೆಗಳನ್ನು ಇಂದ ಬರುವಂಥ ಪೊಲ್ಯೂಷನ್ ಕಮ್ಮಿ ಮಾಡಬೇಕು, ಮೈನಿಂಗ್ನಿಂದ ಆಗುವಂಥ ಪೊಲ್ಯೂಷನ್ ಕಮ್ಮಿ ಮಾಡಬೇಕು. ಅದೆಲ್ಲ ಸರ್ಕಾರಗಳು ಮಾಡ್ಕೊಳ್ಬೇಕಂತ ಕ್ರಮಗಳು. ಆದರೆ ನಾವು ನಾಗರಿಕರಾಗಿ ಮಾಡುವಂಥ ಕೆಲಸ ಏನಪ್ಪ ಅಂತಂದರೆ, ನಮ್ಮ ಸುತ್ತಮುತ್ತ ಪರಿಸರನ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಕಸನ ಸರಿಯಾಗಿ ವಿಲೇವಾರಿ ಮಾಡಬೇಕು, ಎಲ್ಲೆಂದರಲ್ಲಿ ಬೀದಿಲಿ ಕಸಗಳನ್ನು ಹಾಕಬಾರ್ದು, ಮತ್ತು ಆದಷ್ಟು ನಮ್ಮ ಮನೆ ಸುತ್ತಮುತ್ತ ಹಸಿರು ಬೆಳೆಸುವಂಥ ಪ್ರಯತ್ನ ಮಾಡಬೇಕು. ನಮ್ಮ ಮನೆಗಳಲ್ಲೇ ಸಣ್ಣ ಪುಟ್ಟ ಉದ್ಯಾನವನಗಳನ್ನು ಬೆಳೆಸುವಂಥದ್ದು, ಆದಷ್ಟು ಇರೋ ಜಾಗದಲ್ಲೇ ಆದಷ್ಟು ಗಿಡಗಳನ್ನು ಬೆಳೆಸುವಂಥ ಪ್ರಯತ್ನ ಮಾಡಬೇಕು. ಅದು ನಾವು ಇಂಡಿವಿಜುವಲ್ಸ್ ಆಗಿ ಪರಿಸರನ ಉಳಿಸೋದಕ್ಕೆ ಮಾಡುವಂಥ ಕರ್ತವ್ಯ. ಆ ಕೆಲಸನ ಎಲ್ಲ ಜನರು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.